MULBAGAL ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಗೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವಾಗ ಇಲ್ಲಿ ಏರ್ಪಡಿಸಿರೋದೇನೆಂದರೆ, ನಮ್ಮ ದ್ವಿಚಕ್ರ ವಾಹನಗಳು ಎಲಿಮೆಂಟ್ ವಿತರಣೆಯನ್ನು ನಮ್ಮ ಬ್ಲಾಕ್ congress ಅಧ್ಯಕ್ಷರಾದಂತಹ ಆದಿನಾರಾಯಣನ್ನವರು ಸ್ವಂತ ಖರ್ಚಿನಿಂದ ಎಲ್ಲ ನಮ್ಮ ಪಕ್ಷಾತೀತ ಎಲ್ಲರಿಗೂ ಯಾರೇ ಬಂದರೂ ಎಲ್ಲರೂ ಗಾಡಿಗಳು ತಗೊಂಡ್ಬಂದು ಇಲ್ಲಿ ನಿಲ್ಲಿಸಿ ಎಲ್ಲರೂ ಎಲಿಮೆಂಟ್ಗಳನ್ನು ತಗೋಬೇಕು, ಸುರಕ್ಷಿತವಾಗಿ ಅವ್ರ ಮನೆ ಸೇರ್ಬೇಕಂತೇಳಿ ಅವ್ರ ಭಾವನೆ. ಕೆಲವರು ಎಲಿಮೆಂಟ್ ತಗೊಂಡು ಗಾಡಿಗೆ ಹಾಕ್ಕೊಂಡು ತಲೆಗೆ ಹಾಕ್ಕೊಳ್ಳಲ್ಲ, ಗಾಡಿಗೆ ತಗಲಿಸ್ಕೊಂಡ್ಬಿಟ್ಟು ಹೋಗ್ತಾ ಇರ್ತಾರೆ. ಏನಂದ್ರೆ ಅವ್ರೇನೋ ಒಂದು ಸೋಕಿ ಅಂದ್ಕೊಂತಾರೆ. ನಾವು ಸುರಕ್ಷತೆಯಾಗಿ ಹೋಗ್ಬೇಕಂದ್ರೆ ತಲೆಗೆ ಹಾಕ್ಕೊಂಡು ನಾವು ದಾರಿಲಿ ಹೋದ್ರೆ ನಮಗೊಂದು ದೊಡ್ಡ ಅನಾಹುತ ತಪ್ಪುತ್ತೆ. ಅದಕ್ಕೋಸ್ಕರ ಇಲ್ಲಿ ಎಷ್ಟೋ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ನಮ್ಮ ಅರ್ಚನಾ ಕುಂಕುಮ ಕೊಡೋದ್ರಲ್ಲಿ, ಹೆಣ್ಣು ಮಕ್ಕಳಿಗೆ ಸೀರೆ ವಿತರಣೆ ಮಾಡೋದ್ರಲ್ಲಿ ಎಲ್ಲವನ್ನು ನಮ್ಮ ಸ್ವಂತ ಖರ್ಚಿನಿಂದ ನಮ್ಮ ಆದಿನಾರಾಯಣನವರು ಸೋತ್ರು MULBAGAL ಬಿಟ್ಟು ಹೋಗಿಲ್ಲ, ಮುಳುಬಾಗಿಲಲ್ಲೇ ಇದ್ದು ಹಗಲು ರಾತ್ರಿ ಹಗಲು ಇಲ್ಲೇ ಇದ್ದು ದುಡಿದು ನಮ್ಮ MULBAGAL ಜನತೆಗೆ ತುಂಬ ಅನುಕೂಲ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗಾಗಲಿ, ಮಕ್ಕಳಿಗಾಗಲಿ, ಸ್ಕೂಲ್ಗಾಗಲಿ ಎಲ್ಲ ಅವರು ಇದ್ದು ಮಾಡ್ತಿದ್ದಾರೆ. ಅವರಿಗೆ ನಾವೆಲ್ಲ ಪ್ರೋತ್ಸಾಹ ಕೊಟ್ಟು ನಾವು ಈ ಇದೇ ಥರ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾವಿನ್ನು ಅವ್ರನ್ನ ಇದ್ದು ನಾವು ಯಾರೇ ಎಷ್ಟು ಜನ ಬಂದರೂ ಕೂಡ ನಮ್ಮ ಆದಿನಾರಾಯಣನವರೇ ನಮ್ಮ ಜೊತೆಯಲ್ಲಿದ್ದು ಅವರೇ congress ಪಕ್ಷದ ಅಭ್ಯರ್ಥಿ ಎಂದು ನಾವು ಜನತೆ ಎಲ್ಲ ಗೊತ್ತು ಎಲ್ರಿಗೂ, ನಮ್ಮ ಕೊತ್ತೂರು ಮಂಜಣ್ಣ ಹೇಳಿದ್ದಾರೆ. ಆದ್ರಿಂದ ಎಲ್ಲರೂ ನಮ್ಮ ಆದಿನಾರಾಯಣನ ಜೊತೆ ಇದ್ದು ನಾವು ಇದು ಮಾಡ್ಬೇಕಂತೇಳಿ ಆಶಿಸುತ್ತಿದ್ದೇನೆ. ಜೈ ಹಿಂದ್, ಜೈ congress.